Hi friends, welcome back to my channel Snehaloka. Hope you all good. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಹೊಸ ವರ್ಷದ ಮೊದಲನೇ ದಿನದ್ದು ವ್ಲಾಗ್ ಆಗಿರುತ್ತೆ. ಅಪ್ಲೋಡ್ ಮಾಡೋ ಸ್ವಲ್ಪ ತಡ ಆಯಿತು. ಹೇಗೋ ಸ್ವಲ್ಪ ರೆಡಿ ಆಗಿದ್ವಲ್ಲ ಅಂತ ಅಂದ್ಕೊಂಡು ಮಗನ ಜೊತೆ ಕೆಲವೊಂದು ರೀಲ್ಸ್ ಮಾಡಿಕೊಂಡೆ. ಭಾಳ ಖುಷಿ ಕೂಡ ಆಯಿತು. ಯಾಕಂದರೆ ಅವನಿಗೂ ಕೂಡ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ನನ್ನ ಜೊತೆ ರೀಲ್ಸ್ ಮಾಡೋದಕ್ಕೆ. ನನಗೂ ಸ್ವಲ್ಪ ಜಾಸ್ತಿನೇ ಇಷ್ಟ ನನ್ನ ಮಗನ ಜೊತೆ ರೀಲ್ಸ್ ಮಾಡೋದಕ್ಕೆ. ಮಗಳಿನೂ ಸ್ವಲ್ಪ ಉಂಗಿಲ್ಲ, ಏನಾದ್ರು ರೀಲ್ಸ್ ಮಾಡೋದಕ್ಕೂ ನನ್ನ ಮುಖ ನೋಡ್ತಾಳೆ, ಅಳೋದಕ್ಕೆ ಸ್ಟಾರ್ಟ್ ಮಾಡಿ ಬಿಡ್ತಾಳೆ. ಆ್ಯಂಡ್ ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತಂದರೆ, ಗೀಬಾಲ್ ಕೊಟ್ಟಿದ್ರು ಮುಂದೆ ಮನೆಯವರು. ಸೊ ಹಂಗಾಗಿ ಗಿಣ್ಣು ಮಾಡಿದ್ದೆ. ಇನ್ನ ಸ್ಪೆಷಲ್ ಅಂದ್ರೆ ಉಪ್ಪಿಟ್ಟು, ಕೇಸರಿ ಭಾತು, ಪಾಯಸ ಇತ್ತು. ಬಟ್ ಗಿಣ್ಣು ಅಂದ್ರೆ ನಂಗೆ ಬಹಳ ಇಷ್ಟ. ಸೊ ನಮ್ಮ ಕಡೆ ಈ ಥರ ಪ್ಲೇನಾಗಿ ಮಾಡ್ತೀವಪ್ಪ. ಇನ್ನ ಕೆಲವರು ಅವಲಕ್ಕಿ, ಕಡಲೆ ಪಪ್ಪು ಎಲ್ಲ ಹಾಕ್ಬಿಟ್ಟು ಇನ್ನ ಬೇರೆ ಥರ ಮಾಡ್ತಾರೆ. ಅದು ನನಗೇನು ಅಷ್ಟು ಇಷ್ಟ ಆಗಲ್ಲ. ಇನ್ನ ನನ್ನ ಮಗನ ಹತ್ರ ನೋಡಿ ಕೆಲಸ ಮಾಡಿಸ್ತಾ ಇದ್ದೀನಿ. ಏನ್ ಪಾಪ ಸಣ್ಣ ಹುಡುಗನ ಹತ್ರ ಮಾಡಿಸ್ತಿದ್ದೀರಾ ಅಂತ ಅನ್ಕೊಂಡಿದ್ದೀರಾ. ಅವನೇ ಕಿತ್ತಾಕಿರೋದು, ಅವನೇ ಬಾಚಾಕ್ಬೇಕು ಅಂತ ಅನ್ಕೊಂಡು ಅವನ ಹತ್ರನೇ ರೆಡಿ ಮಾಡಿಸ್ತಾ ಇದ್ದೀನಿ. ಹೌದು, ಈ ತರ ಇಂಪ್ಲಿಮೆಂಟೇಷನ್ ಎಲ್ಲ ಮಕ್ಳ ಹತ್ರ ನಾವ್ ಇವಾಗ್ಲೇ ಮಾಡಿಸ್ಬೇಕು, ಆವಾಗ್ಲೇ ಅವ್ರ ಮಾತು ಕೇಳೋದು ಅಂತ ಮಾಡಿಸ್ತಾ ಇದ್ದೀನಿ. ಫಸ್ಟು ನಾನು ಬಾಚಾಕಲ್ಲ, ನೀನ್ ಎತ್ತಾಕು ಮಮ್ಮಿ ಅಂತ ಇದ್ದ, ನೀನೇ ಎತ್ತಾಕ್ಬೇಕು ಅಂತ ಎತ್ತಾಕಿಸ್ತಾ ಇದ್ದೀನಿ ಗೈಸ್. ಯಾರು ಏನು ಅನ್ಕೊಂಬಿಡಿ, ಪಾಪು ಕೈಲೆಲ್ಲ ಕೆಲಸ ಮಾಡಿಸ್ತೀನಿ ಅಂತ ಅನ್ಕೊಂಡು. ಸಣ್ಣವನು, ಬಟ್ ಕೆಲವೊಂದು ತಿಳುವಳಿಕೆನ ಇವಾಗ್ಲೇ ಕೊಡ್ಬೇಕಲ್ವಾ, ಹಾಗಾಗಿ ಕೊಡ್ತಾ ಇದ್ದೀನಿ. ಆಮೇಲೆ ಇವತ್ತಿನ New Year special night cake cut ಮಾಡಲಿಲ್ಲ, ಸ್ವಲ್ಪ ಬೇಜಾರಾಯ್ತು.
ಹೋಗು ಕಿರಣ್, ಅಲ್ಲಿ ಪಕ್ಕಕ್ಕೆ ನಿಂತ್ಕೊ ನೀನು.
ಎವ್ರಿ ಇಯರ್ ನಾವು ನೈಟ್ ಕೇಕ್ ಕಟ್ ಮಾಡ್ತಾ ಇದ್ವಿ. ಈ ಸರ್ತಿ ನನ್ನ ತಮ್ಮ ಇಲ್ಲ, ಬ್ಯಾಂಗ್ಳೂರಲ್ಲಿ ಇದ್ದಿದ್ರೆ ಅವ್ನು ಯಾವಾಗ್ಲೂ ಬರೋನು.
ಹ್ಯಾಪಿ ಬರ್ಡೇ ಅನ್ಕೊಂಡು ಹ್ಯಾಪಿ ನ್ಯೂ ಇಯರ್ ಅನ್ನು.
ಇವಾಗ ಮಕ್ಳ ಜೊತೆ ಕೇಕ್ ಕಟ್ ಮಾಡಿದೀವಿ. ಅವರೆಲ್ಲ ನೈಟ್ ಕಟ್ ಮಾಡಿದ್ರು, ಬಟ್ ಸ್ಟಿಲ್ ನಾವು ಕಟ್ ಮಾಡ್ಲಿಲ್ವಲ್ಲ, ನಮ್ ಕಿರಣನು
ಅದು ಹುಷಾರಾಗಿ ಹಚ್ಬೇಕು.
ಅವನು
ಬರ್ಲಿಲ್ಲ. ಸೊ ನನ್ನ ಹಸ್ಬೆಂಡ್ಗೆ ಅಷ್ಟು ಕಷ್ಟ ಇಂಟ್ರೆಸ್ಟ್ ಇಲ್ಲ ನೈಟ್ ಎಲ್ಲ ಕಟ್ ಮಾಡೋದಕ್ಕೆ.
ಹ್ಮ್, ತರದ್ ಬೇಡ ಬಿಡಿ, ಅವನಿಗೆ ಸುಡ್ತೇನೋ.
ತರಬಾರ್ದಲ್ಲ,
ಸೊ ನನಗೆ ಬಹಳ ಇಂಟ್ರೆಸ್ಟ್ ಇತ್ತು, ಬಟ್ ಏನ್ ಮಾಡೋದು, ಎಲ್ಲ ನಾವ್ ಅನ್ಕೊಂಡಂಗೆ
ಅವತ್ತೇమవలేదు ఆయిల్ పూసుకోపో.
ಏನ್ ಗೊತ್ತಾ, ಎಲ್ಲಿ ಕಟ್ ಮಾಡ್ತೀಗ?
ಆಗಲ್ಲ. ಹಾಗಾಗಿ ನಾವು ಕೇಕು ಬೆಳಿಗ್ಗೆ ಮಕ್ಳ ಜೊತೆ ಕಟ್ ಮಾಡಿದ್ವಿ.
ಪೆಟ್ಟಾಯ್ತೇನೋ?
ಯಾಕಂದ್ರೆ ಪ್ರತಿ ವರ್ಷ ನನ್ನ ತಮ್ಮ, ಅಂದ್ರೆ ನಾವು ಬ್ಯಾಂಗ್ಳೂರಲ್ಲಿ ಇದ್ವಿ ಅಲ್ಲ, ಸೊ ಏನೇ ಕೆಲಸ ಇದ್ರು ನೈಟ್ 12 ಓ ಕ್ಲಾಕ್ ಬಂದ್ಬಿಟ್ಟು ಕೇಕ್ ಕಟ್ ಮಾಡ್ಕೊಂಡು ಒಂದ್ 4 ಫೋಟೋ ತಗೊಂಡು ಅದ್ ಸ್ಟೇಟಸ್ ಹಾಕೊಂಡು ಈ ತರ
ಅವನಿಗೆ ಕಾಲ್ ಕಿತ್ತು ಅಂದ್ರೆ ಏನೂ ಆಗಕ್ಕಿಲ್ಲ. ಏನ್ ಮಾಡ್ತದಲ್ವಾ ಗೋಕುಲ್ ಹೇಳ್ದ ಕೇಳ್ದ ಕಟ್ ಮಾಡ್ತಾರೆ. ಹ್ಯಾಪಿ ನ್ಯೂ ಇಯರ್ ಅನ್ನು.
ಹ್ಯಾಪಿ ನ್ಯೂ ಇಯರ್ ಹೇಳು.
ಎಂಜಾಯ್ಮೆಂಟ್. ಮತ್ತೆ ಇದಕ್ ಮುಂಚೆ ಆಫೀಸ್ಗೆ ಹೋಗ್ಬೇಕಾದ್ರೆ ಅದೊಂಥರ ಸೆಲೆಬ್ರೇಷನ್.
Happy new year Gokul.
ನ್ಯೂ ಇಯರ್ ಬಂತು ಅಂದ್ರೆ ಅದಕ್ಕೆ ಆದಂತ ಶಾಪಿಂಗ್ ಆಗಿರ್ಬೋದು,
<laughs>
ಅದನ್ನೇ ತಿನ್ಬಾರ್ದು ಕಂದ.
ನಮ್ಮ ಎಂಜಾಯ್ಮೆಂಟ್, ಖುಷಿ. ಸೊ ಈ ಒಂದು ಎಕ್ಸ್ಪೀರಿಯನ್ಸ್ ಇವಾಗ ಕಂಪ್ಲೀಟ್ ನಮ್ದು ಲೈಫ್ ಹೆಂಗೆ ಟರ್ನ್ ಆಗಿ ಹೋಗ್ಬಿಟ್ಟಿದೆ ಅಂದ್ರೆ, ಇವಾಗ ಮಕ್ಳ ಜೊತೆ, ಫ್ಯಾಮಿಲಿ ಜೊತೆ.
ಕೊಡ ಅಣ್ಣರಿಗೆಲ್ಲ ಕೊಡೋಣ, ಹೆಂಗ್ ಕೊಡ್ತೀಯ?
ಅಂದ್ರೆ ಈಗ ನ್ಯೂ ಇಯರ್ ಅಂದ್ರೆ ಹೊರಗಡೆ ಹೋಗೋದಕ್ಕೆ ಯೋಚನೆ ಕೂಡ ಮಾಡಕ್ಕಾಗಲ್ಲ, ಯಾಕಂದ್ರೆ ಎಲ್ಲಾ ಕಡೆ ರಶ್ ಇರುತ್ತೆ.
ಇಲ್ಲಿ ಹಾಯ್ ಹೇಳು,
ಕೊಡ್ಬೇಕು.
ಚಿನ್ನಮ್ಮ, ಹಾಯ್ ಮಾಡಲಿ.
ಹಾಯ್ ಮಾಡು, ಹ್ಯಾಪಿ ನ್ಯೂ ಇಯರ್ ಹೇಳು.
ಜೈ ಜಯಂತ್, ಹಾಯ್ ಮಾಡಿ, ಹಾಯ್ ಮಾಡಿ. ಹ್ಯಾಪಿ ನ್ಯೂ ಇಯರ್ ಹೇಳಿ, ವಿಶ್ ಮಾಡಿ, ವಿಶ್ ಮಾಡಿ. ಹ್ಯಾಪಿ ನ್ಯೂ ಇಯರ್ ಅಂತ ಜೋರಾಗಿ ಹೇಳಿ.
ರಿಚು
ರಿಚು, ಹ್ಯಾಪಿ ನ್ಯೂ ಇಯರ್ ಹೇಳು ಚಿನ್ನಿ.
ನೀ ಮಧ್ಯೆ ಕೂತ್ಕ.
అటనే వస్తుంది వీడియోలో.
ಹೇಳಿ ಇನ್ನೊಂದ್ಸತಿ ಜೋರಾಗಿ ಹೇಳಿ. ಜೈ ಜೈ ಜಯಂತ್ ಇಬ್ರು ಹೇಳಿ ಜೋರಾಗಿ.
ಫುಲ್
Happy New Year. Very good.
ರಿಚ್ಚಿನ ಹೇಳಿದ್ದು.
ನಮ್ಮ ರಿಚ್ಚು ಮತ್ತೆ ಜೈ ಯಾಕೋ.
ನೋಡ್ಕೊಂಡಿದ್ರು ಪಾಪ. ಅದು ಹ್ಯಾಪಿ ನ್ಯೂ ಇಯರ್ ವಿಷಯ ಮಾಡಂಗಿಲ್ಲ, ಕೋಪದಲ್ಲಿದ್ದಾಳೆ, ಇರ್ಲಿ, ಏನ್ ಮಾಡೋದು ಪಾಪ. ಇವನಂತೂ ಸ್ವಲ್ಪ ಸ್ಟ್ರಾಂಗ್ ಇದ್ದಾನೆ, ಏನಾದ್ರೂ ಮಾಡ್ಬಿಡ್ತಾನೆ ಅವಳಿಗೆ.
ಹೊಸ ವರ್ಷ ಬಂತು ಅಂದ್ರೆ ನಾವ್ ಯಾವಾಗ್ಲೂ ಏನಾದ್ರೂ ಅನ್ಕೊಂತೀವಿ, ಹೊಸ ವರ್ಷದಿಂದ ನಾವು ಸ್ವಲ್ಪ ಇದನ್ನ ಚೇಂಜ್ ಮಾಡ್ಕೋಬೇಕು, ಅದನ್ನ ಚೇಂಜ್ ಮಾಡ್ಬೇಕು ಅಂದ್ರೆ ಕೆಲವೊಂದು ಥಾಟ್ಸ್ ಕೆಲವೊಂದು ಟೈಮ್ ಬರುತ್ತೆ. ಅದ್ರಲ್ಲೂ ಹೊಸ ವರ್ಷ ಅಂದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಯೋಚನೆ ಮಾಡ್ತೀವಿ. ನಾನ್ ಈ ವರ್ಷ ಏನ್ ಅನ್ಕೊಂಡಿದ್ದೀನಪ್ಪ ಅಂತಂದ್ರೆ, ನಾನು ಏನ್ ಹೆಜ್ಜೆ ಇಟ್ಟಿದ್ದೀನಿ, ಈ ಯೂಟ್ಯೂಬ್ ಜರ್ನಿ ಸಕ್ಸಸ್ ಆಗ್ಲಿ ಅಂತ ನಾನು ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಲೈಕ್ ನಿಮ್ಮ ಸಪೋರ್ಟ್ ತುಂಬಾ ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ನನ್ನ ತಂಗಿ ಮನೇಲಿ ಹೇಗೆ ಥರ ಸೆಲೆಬ್ರೇಟ್ ಮಾಡಿದ್ರು ನೋಡೋಣ.
Happy New Year.
Wish you happy new year.
Wish you happy new year.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹಾಂ, ಆಲ್ the best ಯಮುನಕ್ಕ. All the best ಹೇಳ್ರಿ ಯಮುನಕ್ಕಗೆ.
All the best.
All the best ದೊಡ್ಡಮ್ಮ ಮಾಡು.
All the best ದೊಡ್ಡಮ್ಮ.
2025ನೇ ಇಸ್ವಿ ಜಾಸ್ತಿ ಸಬ್ಸ್ಕ್ರೈಬ್ ಆಗಲಿ. ಹೇಳ್ತಲ್ವಾ?
Wish you happy new year. All the best. ನಮ್ಮ ಮಾಮ ಸಪೋರ್ಟ್ ಮಾಡ್ತಿದ್ದಾರೆ ಅಕ್ಕ ನಿಮಗೆ. ಅಮ್ಮ, ನೀನು ಹೆಂಗನ್ನಮ್ಮ?
2025ಕ್ಕೆ ಜಾಸ್ತಿ ಸಬ್ಸ್ಕ್ರೈಬ್ ಆಗಲಿ.
ಹೊಸ ಹೊಸ ಕನಸುಗಳು ಬರಲಿ, ಅದನ್ನೆಲ್ಲ ಈಡೇರಿಸ್ಕೊಳ್ಳಿ. All the best.
ಮಕ್ಳಿದ್ರೆ ಸೆಲೆಬ್ರೇಷನ್ನೇ ಚೆಂದ ಅಲ್ವಾ? ಅವಕ್ಕೂ ಕೂಡ ಬಹಳ ಇಷ್ಟ ಕೇಕ್ ಎಲ್ಲ ಕಟ್ ಮಾಡೋದು. ಸೊ ಹಂಗಾಗಿ ಆ್ಯಂಡ್ ಇವತ್ತು ನನ್ನ ಮಗಳದ್ದು 8th ಮಂತ್ದು ಒಂದು ಫೋಟೋ ಶೂಟ್ ಮಾಡ್ಕೊಂಡೆ ಮನೆಯಲ್ಲಿ. ಅಂದ್ರೆ ಯೂಶಲಿ ನಾನು ಹೇಳಿದ್ನಲ್ಲ, ಬಿಸ್ಕೆಟ್ ಇಟ್ಕೊಂಡೆ ಮಾಡ್ತೀನಿ, ಬೇರೆದಕ್ಕೆಲ್ಲ ಅಷ್ಟೊಂದು ಪೇಷನ್ಸ್ ಇರಲ್ಲ. ಸೊ ಅವಳು ಕೂಡ ಸಪೋರ್ಟ್ ಮಾಡಲ್ಲ. ಯಾರಾದ್ರೂ ಒಬ್ರು ಸಪೋರ್ಟ್ ಮಾಡೋಕ್ಕಿದ್ರೆ ಬೇರೆ ಬೇರೆ ಥರ ಎಲ್ಲ ಮಾಡ್ಬೋದು. ಬಟ್ ಒಂದಿರಲಿ, ಒಂದು ಫ್ರೇಮ್ಗೆ ಅಂತ ನಾನು ಈ ಥರ ಮಾಡ್ತಿರೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ, thank you ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.